ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು.
ಸದಾ ಪೂರ್ಣೆ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಸಿದ್ಧಾರ್ಥಂ ಭಿಕ್ಷಾಂ ದೋಹಿಂ ಚ ಪಾರ್ವತಿ ಭಿಕ್ಷಾಂ ದೋಹಿಂ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಪಿತಾ ದೇವೋ ಮಹೇಶ್ವರ ಬಾಂಧೇರ ಬಾಂಧೇರ ಶಿವಭಿಕ್ತಾಂ ಚ ಶಿವಭಿಕ್ತಾಂ ಚ ಸ್ವದೇಶೋ ಭುವನೇತ್ರಯಂ ಸ್ವದೇಶೋ ಭುವನೇತ್ರಯಂ. ಓಂ ಶಾಂತಿ ಶಾಂತಿ ಶಾಂತಿ.
ಪದದ ಬಹುವಚನ ರೂಪ.
ಮಕ್ಕಳು.
ನಿತ್ಯ ಪದದ ತದ್ಭವ ರೂಪ.
ನಿತ್ಯ.
ಬೆಳಕು ಪದದ ವಿರುದ್ಧಾರ್ಥಕ.
ಕತ್ತಲು.
ಗೆಳೆಯ ಪದದ ಸ್ತ್ರೀಲಿಂಗ ರೂಪ.
ಗೆಳತಿ.
ಕುವೆಂಪು ಅವರನ್ನು ಮನೆಯವರೆಲ್ಲ ಏನೆಂದು ಕರೆಯುತ್ತಿದ್ದರು?
ಕುವೆಂಪು ಅವರನ್ನು ಮನೆಯವರಲ್ಲಿ ಅಣ್ಣ ಎಂದು ಕರೆಯುತ್ತಿದ್ದರು.
ಶೇಷಪ್ಪನವರಿಗೆ ಜೀವನದಲ್ಲಿ ಇದ್ದ ಉತ್ಕಟ ಆಸೆ ಯಾವುದು?
ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಪ್ರತಿಷ್ಠೆಯಾದ ಮರಕೊಂಡು ಕಟ್ಟೆ ಕಟ್ಟುವುದು.
ನಕ್ಷತ್ರ ಜಾರಿ ತಮವೆಲ್ಲ ಸೋರಿದುದು ಯಾವಾಗ?
ಆಕಾಶದ ಬೆಳಗಿನ ಬಣ್ಣ ಹೆಚ್ಚಾದಂತೆ ನಕ್ಷತ್ರ ಜಾರಿ ತಮವೆಲ್ಲ ಸೋರಿದೆ.
ದೂರದ ಬೆಟ್ಟ ಹೇಗೆ ಕಾಣುತ್ತದೆ?
ದೂರದ ಬೆಟ್ಟ ನುಣುಪಾಗಿ ಕಾಣುತ್ತಿದೆ.
ಪದ್ಯಭಾಗ ಪೂರ್ಣಗೊಳಿಸು. ಏಳು ಚಿನ್ನ.
ಏಳು ಚಿನ್ನ ಬೆಳಗಾಯಿತು ಅಣ್ಣ, ಮೋಡಲವು ತೆರೆಯಿ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ, ಬೀಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಹೋಬಾನ ಹುಡಿ ಝುಂ ಎಂದು ಝುಂ ಎಂದು ಬೆಳಕು ಬೇಟೆ ಝುಂ ಎಂದು ಬೆಟ್ಟ ಮಾರ, ಗುಡಿಗೂ ಕೊರಕು ಬಲೆ ಬೀಸಿ ಬಂದ ಆಗು ಬೆಳಕು ಬೇಟೆಗಾರ.
ಬಿಟ್ಟ ಮಾರ. ಡಾಕ್ಟರ್ ಎಲ್ ಹನುಮಂತಯ್ಯನವರ ಪರಿಚಯ. ಕವಿ.
ಕವಿ ಡಾಕ್ಟರ್.
ಶೇಷಪ್ಪನವರ ದೇಹಾರೋಗ್ಯದ ಸ್ಥಿತಿ ಹೇಗಿತ್ತು?
ಶೇಷಪ್ಪನವರ ವಯಸ್ಸು ಸುಮಾರು ಸೆವೆಂಟಿ ಫೈವ್ ಟು ಏಯ್ಟಿ ಇರಬಹುದು. ಕೃಶವಾದ ದೇಹ, ಕುಡಿದಿದ್ದ ಕಣ್ಣು, ದೃಷ್ಟಿಮಾಂದ್ಯ. ಕಿವಿಯಂತೂ ಎಷ್ಟೋ ವರ್ಷಗಳ ಹಿಂದೆಯೇ ತನ್ನ ಕಾರ್ಯದಿಂದ ರಿಟೈರ್ ಆಗಿಬಿಟ್ಟಿತ್ತು.
ಹ್ಮ್.
ಕೈಯಲ್ಲಿ ಕೋಲು ಹಿಡಿಯದೆ ಒಂದು ಹೆಜ್ಜೆಯನ್ನೂ ಇಡುವಂತಿರಲಿಲ್ಲ. ನಿತ್ಯ ಭಿಕ್ಷೆಯಿಂದ ಜೀವನ ನಡೆಸುತ್ತಿದ್ದರು.
ಗುಡ್. ಸಂದರ್ಭ ಸಹಿತ ವಿವರಿಸಿ. ಏನ್ರಪ್ಪ, ಒಳಗೆ ಬರಬಹುದೋ ಮುಂದೆ ಹೋಗಬೇಕೋ?
ಈ ವಾಕ್ಯ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದರು
ಹ್ಮ್.
ಬರೆದರು ಅಣ್ಣನ ನೆನಪು ಎಂಬ ಕೃತಿಯಿಂದ ಆಯ್ದ.
ಹ್ಮ್. ಹ್ಮ್.
ಅವರೇ ರಾಜರತ್ನಂ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಹ್ಮ್.
ಈ ಈ ಮಾತನ್ನು ರಾಜರತ್ನಂರವರು ಕುವೆಂಪುರವರ ಮಕ್ಕಳಿಗೆ ಹೇಳಿದರು. ಕುವೆಂಪುರವರ ಮಕ್ಕಳು ಒಂದು ಬಾರಿ ರಾಜರತ್ನಂರವರ ಮನೆಗೆ ಬಂದಾಗ ಮುಂದೆ ಹೋಗಪ್ಪ ಎಂದು ಹೇಳಿದರು. ರಾಜರತ್ನಂರವರ ಪರಿಚಯವಾದ ಪರಿಚಯವಾದ ನಂತರ ಅವರು ಅನೇಕ ಬಾರಿ ಕುವೆಂಪುರವರ ಮನೆಗೆ ಬಂದಾಗ ಈ ಮೇಲಿನ ತಮಾಷೆ ಈ ಮೇಲಿನ ತಮ್ ಈ ಮೇಲಿನ ತಮಾಷೆ ತಮಾಷೆ ಹೇಳುತ್ತಿದ್ದರು, ತಮಾಷೆಯಾಗಿ ಹೇಳುತ್ತಿದ್ದರು.
ಹ್ಮ್. ಮಾ ಮಾ ಹ್ಮ್ ಹೇಳುತ್ತಿದ್ದರು, ಕರೆಕ್ಟ್. ಪದ್ಯಭಾಗ ಪೂರ್ಣಗೊಳಿಸು. ಏಳು ಚಿನ್ನ.
ಏಳು ಚಿನ್ನ ಬೆಳಗಾಯಿತು ಅಣ್ಣ, ಮೋಡಲವು ತೆರೆಯೆ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ, ಮೀಗಿಲಹುದು ಬಾಣ ಬಣ್ಣ, ಜೇನ್ನೊಣದ ಹೆದೆಗೆ ಹೋಬಾನ ಹುಡಿ ಜುಮ್ ಎಂದು ಬಿಟ್ಟ ಮಾರ, ಗುಡಿಗೂ ಪುರಕ್ಕೂ ಬಲೆ ಬೀಸಿ ಬಂದ ಹಾಗೂ ಬೆಳಕು ಬೇಟೆಗಾರ.
ಕೆ ಡಾಕ್ಟರ್ ಎಲ್ ಹನುಮಂತಯ್ಯನವರ ಪರಿಚಯ ಬರೆಯಿರಿ.
ಕವಿ ಡಾಕ್ಟರ್ ಎಲ್ ಹನುಮಂತಯ್ಯ. ಜನನ ಹತ್ತೊಂಬತ್ತು ನೂರ ಐವತ್ತೆಂಟು. ಸ್ಥಳ ಬೆಂಗಳೂರಿನ ರಾಮೇಶ್ವರ.
ಹ್ಮ್.
ಕೃತಿಗಳು ಜೀವರಾಗ, ಕರ್ಣರಾಗ, ಅಂಬೇಡ್ಕರ ಇತ್ಯಾದಿ.
ಹ್ಮ್.
ಪ್ರಶಸ್ತಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ. ಆಕಾರ ಕೃತಿ ಅವ್ವನ ಕವಿತೆ.
ಗುಡ್.
ನನ್ನ ಹೆಸರು ತಮನ್ನಾ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾಮಪದ ಯಾವುದೇ ಒಂದು ವ್ಯಕ್ತಿ, ವಸ್ತು, ಪ್ರಾಣಿಗಳನ್ನು ಹೆಸರುಗಳನ್ನು ಕಾರ್ಯ ತಿಳಿಸುವುದಕ್ಕೆ ನಾಮಪದ ಎನ್ನುತ್ತೇವೆ. ಉದಾಹರಣೆ: ತಮನ್ನಾ, ಯಾಸ್ಮೀನ್, ಸಾದಿಯಾ, ಸಮ್ರೀನ್, ಶಾಲೆ, ಪುಸ್ತಕ, ನವಿಲು, ಹುಲಿ ಇತ್ಯಾದಿಗಳು. ಸರ್ವನಾಮ ನಾಮಪದಗಳ ಸ್ಥಳದಲ್ಲಿ ನಿಂತು ನಾಮಪದಗಳ ಕಿರಿಯ ಕಿರಿಯ ನಾಮಪದಗಳು ಕಿರಿ ನಿರ್ವಹಿಸುವುದಕ್ಕೆ ಸರ್ವನಾಮ ಎನ್ನುತ್ತೇವೆ. ಉದಾಹರಣೆ: ನಾನು, ನೀನು, ಎಷ್ಟು, ಏಕೆ ಇತ್ಯಾದಿಗಳು. ಕ್ರಿಯಾಪದ.
ಪ್ರಾಣಗಳ ಸಂಖ್ಯೆ.
ಹತ್ತು.
ಒಬ್ಬೊಬ್ಬರು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ.
ಲೋಪಸಂಧಿ.
ಅರಮನೆ ಡ್ಯಾಶ್ ಸಮಾಸವಾಗಿದೆ.
ತತ್ಪುರುಷ ಸಮಾಸ.
ಪಕ್ಷಿ ಪದದ ತದ್ಭವ ರೂಪ.
ಪಕ್ಕಿ.
ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡರು?
ಗಿಳಿಯ ತತ್ವನಿಷ್ಠೆಯನ್ನು ಇಂದ್ರನು ಮೆಚ್ಚಿಸಿಕೊಂಡನು.
ಈ ನಾಡಿನ ಬೆನ್ನೆಲುಬು ಯಾರು?
ಈ ನಾಡಿನ ಬೆನ್ನೆಲುಬು ರೈತರು.
ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು?
ರೈತರು ಸಾಕಷ್ಟವಾಗಿ ಭಾವನೆಗಳನ್ನು ಎದುರಿಸುತ್ತಿದ್ದಾರೆ. ಮಳೆಯ ಅಭಾವ ಇಲ್ಲದೆ ಇಲ್ಲದೆ ಅತಿವೃಷ್ಟಿ, ಭೂಮಿ ಬರಡಾಗುತ್ತಿರುವುದು, ಕೊಳಚೆ ಬೀಜ ಇತ್ಯಾದಿಗಳು.
ಪದ್ಯಭಾಗ ಪೂರ್ಣಗೊಳಿಸು. ಏಕಾಂಗಿ ವೀರನಂತೆ.
ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು, ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯ ಇಲ್ಲದಂತೆ ಕತ್ತಲಲ್ಲಿ ನಡೆದನು.
ಅ ರಾ ಮಿತ್ರರ ಪರಿಚಯ ಹೇಳು.
ಲೇಖಕರು ಅ. ರಾ. ಮಿತ್ರ. ಜನನ ಹತ್ತೊಂಬತ್ತು ನೂರ ಮೂವತ್ತೈದು. ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು. ಕೃತಿಗಳು ಒಳನೋಟಗಳು, ಕವಿಗಳ ಬದುಕು ಬರಹ ಇತ್ಯಾದಿ ಇತ್ಯಾದಿ. ಪ್ರಶಸ್ತಿ ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ನವರತ್ನ ರಾಮ ಪ್ರಶಸ್ತಿ. ಆಕಾರ ಕೃತಿ ಮಹಾಭಾರತ ಪಾತ್ರ ಸಂಗತಿಗಳು.
ಗುಡ್.
ಮಗು ಅರಗಣ್ಣು ಮುಚ್ಚಿ ಮಲಗಿಕೊಂಡಿತು.
ಸಂದರ್ಭ ಸಹಿತ ವಿವರಿಸು. ಇಂಥ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀರಿ?
ಅ. ರಾ. ಮಿತ್ರರು ಬರೆದಿರುವ ಮಹಾಭಾರತ ಪಾತ್ರ ಸಂಗತಿಗಳು ಪುಸ್ತಕದ ಒಣಮರದಲ್ಲಿ ಒಣಮರದ ಗಿಳಿ ಒಣಮರದ ಗಿಳಿ ಎಂಬ ಪಾಠದಿಂದ ಈ ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇಂದ್ರನು ಗಿಳಿಗೆ ಈ ಪ್ರಶ್ನೆಯನ್ನು ಹೇಳಿದ ಕೇಳಿದನು. ಆ ಆ ಒಣಮರದಲ್ಲಿಯೇ ಇರುವುದನ್ನು ಕಂಡು ಇಂದ್ರನು ಆಶ್ಚರ್ಯಗೊಂಡು ಗಿಳಿಯನ್ನು ಆ ಬಗ್ಗೆ ವಿಚಾರಿಸುತ್ತಾನೆ.
ಈ ಪದ್ಯಭಾಗ ಪೂರ್ಣಗೊಳಿಸು. ಏಕಾಂಗಿ ವೀರನಂತೆ.
ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು, ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯ ಇಲ್ಲದಂತೆ ಕತ್ತಲಲ್ಲಿ ನಡೆದನು.
ಅ ರಾ ಮಿತ್ರರ ಪರಿಚಯ ಹೇಳು.
ಲೇಖಕರು ಅ. ರಾ.
ನಮಸ್ತೆ, ನಾನು ಅಫ್ಸಾನಾ, ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಕಪ್ಲಾಪುರ್. ನಾನು ಕವಿ ಪರಿಚಯ ಹೇಳುತ್ತಾರೆ. ಕವಿ ಡಾಕ್ಟರ್ ಎಲ್ ಹನುಮಂತಯ್ಯ. ಜನನ ಹತ್ತೊಂಬತ್ತು ನೂರ ಐವತ್ತೆಂಟು. ಸ್ಥಳ ಬೆಂಗಳೂರಿನ ರಾಮೇಶ್ವರ. ಕೃತಿಗಳು ಜೀವರಾಗ, ಕರ್ಣರಾಗ, ಅಂಬೇಡ್ಕರ ಇತ್ಯಾದಿ. ಪ್ರಶಸ್ತಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ. ಆಕಾರ ಕೃತಿ ಅವ್ವನ ಅವ್ವನ ಕವಿತೆ. ಧನ್ಯವಾದಗಳು.
ನಾನು ಮಾಹಿನ್, ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಕಪ್ಲಾಪುರ್. ನಾನು ಈಗ ಕವಿ ಪರಿಚಯ ಹೇಳುತ್ತೇನೆ. ಕವಿ ದ. ರಾ. ಬೇಂದ್ರೆ. ಜನನ ಮೂವತ್ತೊಂದು ಒಂದು ಹದಿನೆಂಟು ನೂರ ತೊಂಬತ್ತಾರು. ಸ್ಥಳ ಧಾರವಾಡ. ಕೃತಿಗಳು ಗರಿ, ಸಖಿಗೀತ, ನಾದಲೀಲೆ, ನಕುತಂತಿ ಇತ್ಯಾದಿ. ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಆಕಾರ ಕೃತಿ ವಿನನ ವಿನಯ ನಿಧಾನ ಇಪ್ಪತ್ತಾರು ಹತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದು. ಎಲ್ಲರಿಗೂ ಧನ್ಯವಾದಗಳು.
ನಾನು ಆರಿಫಾ, ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಕಪ್ಲಾಪುರ್. ಕೆ ನಾನು ಕವಿ ಪರಿಚಯ ಹೇಳುತ್ತೇನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಜನನ ಎಂಟು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತೆಂಟು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ. ತಂದೆ ಕುವೆಂಪು, ತಾಯಿ ಹೇಮಾವತಿ. ಆಕ ಕೃತಿಗಳು ಚಿದಂಬರ ರಹಸ್ಯ, ತಬಾರನ ಕಥೆ, ಹುಲಿಯೂರಿನ ಸರಹದ್ದು ಇತ್ಯಾದಿ. ಆಕಾರ ಕೃತಿ. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ. ಆಕಾರ ಕೃತಿ ಅಣ್ಣನ ನೆನಪು. ನಿಧನ ಎರಡು ಸಾವಿರ ಏಳು. ಎಲ್ಲರಿಗೆ ಧನ್ಯವಾದಗಳು.
ನನ್ನ ಹೆಸರು ಮೇರಾಜ್ ಮತೀನ್. ಲೋಪಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದೆ ಹಾಗೆ ಲೋಪ ಮಾಡುವುದರಿಂದ ಲೋಪ ಮಾಡುವುದಕ್ಕೆ ಅಥವಾ ಮಾಯವಾಗುವುದಕ್ಕೆ ಸಂಧಿಗೆ ಲೋಪಸಂಧಿ ಎನ್ನುತ್ತೇವೆ. ಉದಾಹರಣೆ: ಬೇರೊಬ್ಬ ಬೇರೆ ಪ್ಲಸ್ ಒಬ್ಬ. ತಪ್ಪಿಲ್ಲ ತಪ್ಪು ಪ್ಲಸ್ ಇಲ್ಲ. ಕಪ್ಪಿಲ್ಲ ಕಪ್ಪು ಪ್ಲಸ್ ಇಲ್ಲ. ಆದೇಶ ಸಂಧಿ. ಉತ್ತರ ಪದದ ಮೊದಲಲ್ಲಿ ಕತಪಗಳಿಗೆ ಗದಬಗಳಿ ಆದೇಶವಾಗಿ ಬರುವ ಸಂಧಿಗೆ ಆದೇಶ ಸಂಧಿ ಎನ್ನುತ್ತೇವೆ. ಉದಾಹರಣೆ: ಹೊಸಗನ್ನಡ ಹೊಸ ಪ್ಲಸ್ ಕನ್ನಡ. ಹೋತೋಟ ಹೋ ಪ್ಲಸ್ ತೋಟ. ಹೊಸಗನ್ನಡ ಹೊಸ ಪ್ಲಸ್ ಕನ್ನಡ. ಆಗಮ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಪೂರ್ವ ಪದದ ಕೊನೆಯ ಸ್ವರವು ಲೋಪ ಮಾಡುವುದರಿಂದ ಪದದ ಅರ್ಥವು ಕೆಡುವಂತಿದ್ದರೆ ಕೆಡುವಂತಿದ್ದರೆ ಎರಡೂ ಸ್ವರಗಳು ಹಾಗೆ ಉಳಿದು ಬೇರೊಂದು ಅಕ್ಷರವು ಆಗಮಿಸುವುದಕ್ಕೆ ಆಗಮಿಸುವುದಕ್ಕೆ ಅಥವಾ ಬರುವುದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ಉದಾಹರಣೆ: ಮನೆಯನ್ನು.
ಬೋಧಿ ವೃಕ್ಷದಲ್ಲಿ ಹಾಡು.
ಹಾಡು.
ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು. ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಕಾಡು ಕಾಡು ಅಲದೆ ಅವಗೆ ನಾಡಿನರ್ಥ ಹೊಳೆಯಿತು, ಕೋಗಿಲೆಯ ಹಾಡುದೊಂದು ದೂರದಿಂದ
ಕೇಳಿತು. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು. ಬೋಧಿ ವೃಕ್ಷದಲ್ಲಿ ಮಹಾ.
ನನ್ನ ಹೆಸರು ತಮನ್ನಾ. ತಂದೆ ಗುಲಾಬ್ ಸಾಬ್. ಸರ್ಕಾರಿ ಪ್ರೌಢಶಾಲೆ ಕಪಲಾಪುರ ಡಬ್ಲ್ಯೂ. ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾಠ ಒಂದು, ಒಣಮರದ ಗಿಳಿ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಬೇಟೆಯಾಡನಂತೆ ಯಂತೆ ಪ್ರಾಣಿಗಳನ್ನು ಕೊಲ್ಲಲು ಅದನ್ನು ವಿಷ ಸವರಿದ ಬಾಣಕ್ಕೆ ಎಳೆದು ಬಿಟ್ಟಿತ್ತು. ಜಿಂಕೆಯ ಬೇಡನ ಕಣ್ಣಿಗೆ ಒಂದು ಜಿಂಕೆಯ ಬಿತ್ತು. ಅದು ಜಿಂಕೆಯ ಬಾಣದ ವಿಷಯ ಸವರಿದ ಬಿಟ್ಟಿತ್ತು. ಜಿಂಕೆಯ ಹಾರಿ ಜಿಂಕೆಯ ಹಾರಿ ತಪ್ಪಿಸಿಕೊಂಡಿತ್ತು. ಆ ಬಾಣ ಒಂದು ಮರಕ್ಕೆ ತಾಕಿತ್ತು. ಮರ ತಗುಲದಿ ಮರ ತಗುಲದಿಂದ ಒಣಗಿ ನಿಂತಿತ್ತು. ಮರದ ಒಣಗ ನಿಂತಿತ್ತು. ಮರ ಎಲೆ ಹಸಿರಿನಿಸಿರು ಫಲ ಎಲ್ಲೂ ಮಾಯವಾಗಿದು ಆ ಮಾಯವಾಗಿದು. ಒಂದು ದಿನ ಆ ಗಿಡದ ಪುಟಾರೆಯನ್ನು ಒಂದು ಗಿಳಿಯ ವಾಸ ಮಾಡುತ್ತಿದ್ದಿತ್ತು. ಇಂದ್ರಯನ್ನು ನೋಡಿ ಆ ಗಿಳಿಯ ನೋಡಿ ಆಶ್ಚರ್ಯ ಆಯಿತು. ಗಿಳಿ ಇಂದ್ರನ್ನು ಕೇಳಿದೆ, ಗಿಳಿಯ, ಈ ಕಾಡಿನಲ್ಲಿ ಹಲವಾರು ಗಿಡಗಳು ಇವೆ, ನೀ ಯಾಕ ಈ ಒಣಗ ಮರದಲ್ಲಿ ವಾಸ ಮಾಡುತ್ತೇನೆ ಅಂದರೆ ಕೇಳಿದ್ದೆ. ಗಿಳಿಯ ಹೇಳುತ್ತೇನೆ, ಇಂದ್ರದೇವ, ಹಲವಾರು ದಿನದಿಂದ ಹಲವಾರು ವರ್ಷಗಳಲ್ಲಿ ನಾನು ಈ ಗಿಡ ನನಗೆ ಆಶ್ರಯ ಕೊಟ್ಟಿದೆ, ಫಲ ಕೊಟ್ಟಿದೆ, ತನ್ನ ಹಸಿರಿನಿಂದ ನನ್ನ ಮನಸ್ಸಿಗೆ ತು ಮುದ ನೀಡಿದೆ, ನೆರಳು ಕೊಟ್ಟಿದೆ, ಆಶ್ರಯ ಕೊಟ್ಟಿದೆ. ಆದರೆ ಆದರೆ ಈ ಮರಕ್ಕೆ ಬಿಟ್ಟು ಹೋಗದೇ ಇಲ್ಲ. ಫಲವನ್ನು ಬೇರೆ ಕಡೆಯಲ್ಲಿ ಹೋಗಿ ತರುತ್ತೇನೆ. ವಾಸ ಮಾತ್ರ ಇಲ್ಲಿಯೇ, ವಾಸ ಮಾತ್ರ ಇಲ್ಲಿಯೇ. ಈ ಗಿಡಕ್ಕೆ ರೋಗವನ್ನು ಕೆತ್ತು ತಿನ್ನು ಕೆತ್ತು ತಿನ್ನುತ್ತೇವೆ, ತಗುಲದಿಂದ ಕೆತ್ತು ತಿನ್ನುತ್ತೇವೆ. ನಾನು ಈ ಮರಕ್ಕೆ ಈ ಸ್ಥಿತಿಯದಲ್ಲಿ ಬಿಟ್ಟು ಕೈ ಬಿಟ್ಟು ಹೋಗದೇ ಇಲ್ಲ. ಆದರೆ ಇದು ಕೂಡ ಜೊತೆ ಇರ್ತಿ ಕೆಟ್ಟ ದಿನಗಳನ್ನು ಹಾರಿಸುತ್ತೇನೆ ಎಂದು ಹೇಳುತ್ತೇನೆ ಎಂದು ಹೇಳುತ್ತೇನೆ. ಇಂದ್ರಯನ್ನು ಕೇಳಿ ತುಂಬ ಸಂತೋಷವಾಗಿತ್ತು. ಇಂದ್ರನು ಹೇಳುತ್ತೆ, ನಾನು ನಿನಗೆ ಒಂದು ವರದಾನ ಕೊಡುತ್ತೇನೆ, ಹೇಳು ನಿನಗೆ ಏನು ಬೇಕು? ಮನುಷ್ಯ ಜೀವನ ಕೊಡುತ್ತೇನೆ, ಎಂಥ ಎಂಥ ಭೋಗವನ್ನು ಕೊಡುತ್ತೇನೆ ನಿನಗ, ಯಾ ಜೀವನದಲ್ಲಿ ಬೇಕಂತ ಕೊಡುತ್ತೇನೆ ಅಂದರೆ ಗಿಳಿಯ ಹೇಳಿತು, ದೇವರಾಜ, ನನಗ ಈ ಜೀವನ ಎಲ್ಲ ಬ್ಯಾಡ, ಈ ಮರಕ್ಕೆ ಈ ಮರಕ್ಕೆ ಹೊಸ ಜೀವನ ಕೊಡಬೇಕಂತ ನನ್ನ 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 ಆಸೆಯ. ಈ ಮರಕ್ಕೆ ಫಲಪುಷ್ಪ ಸಮೃದ್ಧಿಯಿಂದ ಹಸಿರು ನಿಸಿರು ನೀಡು ಅಂತ ನನ್ನ ಒಂದ ಮಾತು ಅಂತ ಕೇಳಿತ್ತು. ಆ ಇಂದ್ರನು ಗಿಳಿಯ ಮಾತು ಕೇಳಿ ಸಂತೋಷವಾಗಿತ್ತು. ಆದರೆ ಇಂದ್ರನು ಆ ಮರಕ್ಕೆ ಪುನಃ ಜೀವನ ಕೊಟ್ಟು ಆ ಗಿಳಿಯ ಇದು ಅಂತ ಹೇಳಿತ್ತು. ಧನ್ಯವಾದಗಳು. ಜಿಂಕೆಯ ಬಿತ್ತು. ಜಿಂಕೆಯ ಬಾಣಗೆ ಹೊಡೆದಂತೆ ವಿಷ ಸವರಿದ ಬಾಣಗಳನ್ನು ದೂರದೃಷ್ಟವಾದ ಹೊಡೆದನು ಹೊಡೆದನು. ಜಿಂಕೆಯ ಹಾರಿ ತಪ್ಪಿಸಿಕೊಂಡಿತ್ತು. ಆ ಬಾಣವು ಒಂದು ಮರಕ್ಕೆ ತಾಗಿತ್ತು ಮರಕ್ಕೆ ತಾಕಿತ್ತು. ಮರ ಒಣಗಿ ನಿಂತಿತ್ತು. ಆ ಮರದ ಹಸಿರು ನಸಿರು ಮ ತಪ್ ಎಲೆ ಎಲ್ಲ ಒಣಗ ಮಾಯವಾಗಿದು. ಆದರೆ ಒಂದು ಬಹುಕಾಲದಿಂದ ಆ ಮರದ ಕುಟಾರೆಯನ್ನು ಒಂದು ಗಿಳಿ ವಾಸ ಮಾಡುತ್ತಿದೆ ವಾಸ ಮಾಡುತ್ತಿದ್ದೆ. ಒಂದು ದಿನ ಇಂದ್ರವನ್ನು ನೋಡಿ ಆ ಮರ ಗಿಳಿಯಲ್ಲಿ ಬಂದನೆ. ಅನ್ ಗಿಳಿಗೆ ಅಂದನು, ಗಿಳಿ ಏ ಗಿಳಿಯ, ಈ ಮರದ ಈ ಮರ ಒಣಗ ನಿಂತಿತ್ತು. ಈ ಮರದ ಪುಟ ಹಲವಾರು ಹಲವಾರು ಗಿಡಗಳ ಇವೆ. ನೀ ಈ ಗಿಡದಲ್ಲಿ ವಾಸ ಯಾಕೆ ಮಾಡುತ್ತಿದ್ದೇನೆ? ಗಿಳಿ ಅಂತಿತ್ತೆ. ದೇವರಾಜ, ಹಲವಾರು ವರ್ಷದಿಂದ ಈ ಮರದ ನನಗೆ ಆಶ್ರಯ ಕೊಟ್ಟಿದೆ, ಫಲ ಕೊಟ್ಟಿದೆ, ನೆರಳು ನೀಡಿದೆ. ಆದರೆ ತನ್ನ ಹಸಿರಿನಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ, ಆಶ್ರಯ ಕೊಟ್ಟಿದೆ. ಆದರ ನಾ ಈ ಮರದ ಕುಟಾರೆಯನ್ನು ಈ ಮರದ ಕುಟಾರೆಯನ್ನು ಬಿಟ್ಟು ಹೋಗಲಿಲ್ಲ ಹೋಗಲಿಲ್ಲ. ಆದರೆ.